ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪದ್ಮಗಂಧಿನಿ ಕಥೆಯ ಎರಡನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಮೂರನೇ ಅಧ್ಯಾಯವನ್ನು ಶುರು ಮಾಡೋಣ. ಏ ಮುಟ್ಟಾಳ, ಇವಳು ಈಗ ನಿನಗೆ ಒಳ್ಳೆಯವರಾಗಿರ್ತಾಳೆ. ಮದುವೆ ಆದ ವರ್ಷಕ್ಕೆ ಯಾವನಾದರೂ ದುಡ್ಡಿರುವವನು ಸಿಕ್ಕರೆ ನಿನ್ನನ್ನು ಬಿಟ್ಟು ಹೋಗ್ತಾಳೆ. ಇವಳ ಹೆತ್ತವಳು ಹಾಗೆ ಅಲ್ವಾ ಮಾಡಿದ್ದು, ತಾಯಿಯ ಹಾಗೆ ಮಗಳು ಕೂಡ. ಇಂಥವಳಂತಂದು ನನ್ನ ಮನೆ ಸೊಸೆ ಮಾಡ್ಕೊಂಡ್ಬಿಟ್ರೆ ನಮ್ಮನೆ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗತ್ತೆ. ಜಲ ನೋಡಿ ನೀರು ಸೋಸ್ಬೇಕು, ಕುಲ ನೋಡಿ ಹೆಣ್ಣು ತರಬೇಕು ಅಂತ ಮೊದಲೇ ಹಿರಿಯರು ಹೇಳಿದ್ದಾರೆ. ಇರೋ ಒಬ್ಬನೇ ಮಗನಿಗೆ ಇಂಥವಳನ್ನು ತಂದು ಕಟ್ಟಿದ್ರೆ ನಮ್ಮನೆ ಉದ್ಧಾರ ಆದಂಗೆ. ಭಾರ್ಗವಿ ಅವರು ಆಡುತ್ತಿದ್ದ ಒಂದೊಂದು ಮಾತಿನಲ್ಲೂ ಧೃತಿಯೆಡೆಗಿನ ಕೋಪ ಎದ್ದು ಕಾಣುತ್ತಿತ್ತು. ಅಮ್ಮ, ತಪ್ಪು ಮಾಡಿರುವುದು ಇವಳ ಅಮ್ಮ, ನೀನು ಯಾಕೆ ಇವಳನ್ನು ಹೀಗೆ ಬೈತಿದ್ದೀಯಾ? ಇದರಲ್ಲಿ ಇವಳು ತಪ್ಪೇನಿದೆ ಹೇಳು ಎಂದು ಶ್ರೀ ಈ ಬಾರಿ ಸ್ವಲ್ಪ ಧನಿ ಏರಿಸಿ ಮಾತನಾಡಿದ. ಇನ್ನೂ ಮದುವೆನೇ ಆಗಿಲ್ಲ, ಈಗಲೇ ಇವಳು ಎದುರಿಗೆ ನನ್ನ ಮುಂದೆ ಧ್ವನಿ ಏರಿಸಿ ಮಾತನಾಡ್ತಿದ್ಯಾ ಅಂದರೆ ಇವಳು ಯಾವ ರೀತಿ ನಿನ್ನನ್ನು ಮರಳು ಮಾಡಿದ್ದಾಳೆ ನೋಡು. ಇಂಥವ್ರಿಗೆಲ್ಲ ನಿನ್ನಂಥವ್ರನ್ನ ಮರಳು ಮಾಡೋದು ಬಹಳ ಸುಲಭದ ಕೆಲಸ. ಅಂಥವಳ ಹೊಟ್ಟೆಯಲ್ಲಿ ಹುಟ್ಟಿದ್ದೇ ಇವಳು ತಪ್ಪು. ಎಷ್ಟೇ ಆದರೂ ಕಟ್ಟಿಕೊಂಡವನಿಗೆ ಮೋಸ ಮಾಡುವುದು ಇವಳಿಗೆ ರಕ್ತಗತವಾಗಿ ಬಂದಿದೆ. ಇನ್ನು ನಿನಗೆ ಮೋಸ ಮಾಡದೆ ಇರ್ತಾಳಾ? ಬಣ್ಣ ಬಣ್ಣದ ಮಾತನಾಡಿ ನಿನ್ನ ನಂಬಿಸಿದ್ದಾಳೆ. ಪೆದ್ದ ನೀನು, ನಿನಗೇನು ತಿಳಿಯುತ್ತೆ ಹೇಳು? ಅವಳ ಬಣ್ಣದ ಮಾತುಗಳನ್ನು ನೀನು ನಂಬಿದ್ದೀಯಾ ಎಂದು ಭಾರ್ಗವಿ ಮತ್ತೊಮ್ಮೆ ಕೋಪದಲ್ಲಿ ಹೇಳಿದರು. ನೋಡು ಶ್ರೀ, ಇವಳದು ತಪ್ಪೋ ಒಪ್ಪೋ ಅದು ನಮಗೆ ಬೇಕಾಗಿಲ್ಲ. ಇಂಥ ಹುಡುಗಿ ನಮ್ಮನೆಗೆ ಸೊಸೆ ಆಗೋದು ನನಗಿಷ್ಟ ಇಲ್ಲ. ನನಗಿವಳೇ ಬೇಕು ಅಂತ ನೀನು ಹಠ ಮಾಡಿದ್ರೆ ಇದ್ರ ಮೇಲೆ ನಿನ್ನಿಷ್ಟ ಎಂದರು ಅವನ ತಂದೆ. ತಂದೆ ತಾಯಿ ಇಬ್ಬರ ಮಾತುಗಳನ್ನು ಕೇಳಿದವನಿಗೆ ಈಗ ಏನು ಮಾಡೋದು ಅಂತಾನೆ ತೋಚಲಿಲ್ಲ. ಧೃತಿಗೆ ಮಾತ್ರ ಭಾರ್ಗವಿ ಆಡುತ್ತಿದ್ದ ಒಂದೊಂದು ಮಾತು ಬಾಣದಂತೆ ಇರಿಯುತ್ತಿದ್ವು. ಕೋಪ ಬಂದರೂ ಸಹ ಅದನ್ನು ಅವರೆಡೆಗೆ ತೋರಿಸಲಾಗದೆ ತನ್ನ ಕೈಯನ್ನು ಮುಷ್ಟಿ ಮಾಡುತ್ತಾ ತನ್ನ ಕೋಪವನ್ನೆಲ್ಲ ಹಾಗೆ ನಿಗ್ರಹಿಸುತ್ತಾ ನಿಂತಿದ್ದಳು. ಶ್ರೀಯ ಅಸಹಾಯಕ ನೋಟ ಆಗಲೇ ಧೃತಿಯೆಡೆಗೆ ಹರಿದಿತ್ತು. ಶ್ರೀ ಧೃತಿಯೆಡೆಗೆ ಅಸಹಾಯಕ ನೋಟ ನೋಡಿದರೆ ಏನು ಪ್ರಯೋಜನ? ಅವನ ನೋಟದಲ್ಲಿ ನೀನು ಮಾತನಾಡು ಎನ್ನುವ ಸನ್ನೆ ಇತ್ತೇನು. ಆದರೆ ಧೃತಿಯ ಮನಸ್ಸು ಇವರೆಲ್ಲರ ಮಾತು ಕೇಳಿ ಆಗಲೇ ಜಡವಾಗಿ ಹೋಗಿತ್ತು. ತಾನು ಮಾತನಾಡಲು ಇಲ್ಲ ಯಾ ಇಲ್ಲಿ ಯಾವ ಮಾತುಗಳೂ ಇಲ್ಲ ಎಂದು ಅವಳು ಕೂಡ ಮೌನಿಯಾಗಿಯೇ ನಿಂತಿದ್ದಳು. ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಮಾತಿಗಿಂತ ಮೌನವೇ ಒಳ್ಳೆಯದಂತೆ. ಈಗ ಧೃತಿ ಕೂಡ ಇಂತಹ ಸಂದರ್ಭದಲ್ಲಿ ಮೌನವಾಗಿಯೇ ನಿಂತಿದ್ದಾಳೆ. ಈಗಾಗಲೇ ಮಾತನಾಡಿ ಯಾವ ಪ್ರಯೋಜನವೂ ಇಲ್ಲ ಎಂದು ಅವಳಿಗೆ ಅರಿವಾಗಿದೆ. ಅವನ ಮುಂದೆ ಏನು ನೀವು ಹಾಗೆ ಮಾತಾಡೋದು? ಒಬ್ಬನೇ ಮಗ ಅಂತ ಮುದ್ದಿನಿಂದ ಬೆಳೆಸಿದ್ದಕ್ಕೆ ಇದೆಲ್ಲ ನಮಗಾಗಲೇಬೇಕು ಎಂದು ಗಂಡನೆಡೆಗೆ ತಿರುಗಿ ಹೇಳಿದವರು ಮಗನೆಡೆಗೆ ತಿರುಗಿ, ನೋಡು ಶ್ರೀ, ನೀನೇನಾದರೂ ಇವಳನ್ನು ಮೊದಲು ಮದುವೆ ಮಾಡಿಕೊಳ್ಳೇಬೇಕು ಅಂತ ಹಠ ಮಾಡಿದ್ರೆ ನಾನು ಈಗಲೇ ಇಲ್ಲೇ ಪ್ರಾಣ ಬಿಡ್ತೀನಿ. ಆಮೇಲೆ ನನ್ನ ಶವದ ಮುಂದೆ ನೀನು ಇವಳಿಗೆ ತಾಳಿ ಕಟ್ಟು ಎಂದು ಬೆದರಿಕೆಯನ್ನು ಒಡ್ಡಿದ್ದರು ಭಾರ್ಗವಿ.
ತಾಯಿಯ ಈ ರೀತಿಯ ಮಾತುಗಳನ್ನು ಕೇಳಿ ಹೆದರಿ ಹೋದನು ಶ್ರೀ. ಇನ್ನು ಒಂದೇ ಒಂದು ಮಾತು ಕೂಡ ಅವನ ಬಾಯಿಯಿಂದ ಹೊರಗೆ ಬರಲೇ ಇಲ್ಲ. ಮಗನ ಮೌನವನ್ನು ನೋಡಿದ ಭಾರ್ಗವಿಯವರು, ನಿನಗೆ ಹೆತ್ತವರು ಮುಖ್ಯನಾ, ಇಲ್ಲ ನಿನ್ನೆ ಮೊನ್ನೆ ಪರಿಚಯ ಆದ ಇವಳು ಮುಖ್ಯನಾ? ನೀನೇ ಯೋಚನೆ ಯೋಚಿಸಿ ನಿರ್ಧಾರ ಮಾಡು ಎಂದಿದ್ದರು. ಶ್ರೀಯ ಮೌನದಲ್ಲಿಯೇ ಧೃತಿಗೆ ಎಲ್ಲವೂ ಅರ್ಥವಾಗಿ ಹೋಗಿತ್ತು. ಇನ್ನು ತನಗಿಲ್ಲಿ ಕೆಲಸ ಇಲ್ಲ ಎಂದು ಯೋಚಿಸಿದವಳು ಬಿರುಸಾಗಿಯೇ ಹೊರಬಂದಿದ್ದಳು. ಶ್ರೀ ಮನೆಯಲ್ಲಿ ನಡೆದ ಮಾತುಕತೆಗಳನ್ನೇ ನೆನಪಿಸಿಕೊಂಡು ಅದರ ಯೋಚನೆಯಲ್ಲಿ ಅದೆಷ್ಟು ವೇಗವಾಗಿ ಹೆಜ್ಜೆ ಹಾಕುತ್ತಿದ್ದಳು ಎಂದರೆ ಅಕ್ಕಪಕ್ಕ ಎದುರಿಗೆ ಯಾರಿದ್ದಾರೆ ಎನ್ನುವ ಅರಿವೇ ಇಲ್ಲ ಅವಳಿಗೆ. ಅವಳ ನೋಟ ಮಾತ್ರ ನೇರವಾಗಿ ಇದ್ದರೆ ಬಿರುಸಾಗಿ ಹೆಜ್ಜೆ ಹಾಕಿ ಮನೆಗೆ ಬಂದಿದ್ದಳು. ಮನೆಗೆ ಬಂದರೆ ಆಗಲೇ ಅವಳ ಅಜ್ಜಿ ಮನೆಯ ಹಿಂದೆ ಬಾವಿಯ ಬಳಿ ಒಂದು ರಾಶಿ ಬಟ್ಟೆ, ಇನ್ನೊಂದು ರಾಶಿ ತೊಳೆಯುವ ಪಾತ್ರೆಯನ್ನು ಗುಡ್ಡೆ ಹಾಕಿದ್ದರು. ಬಟ್ಟೆ ಬದಲಿಸಿ ಮುಖ ತೊಳೆದು ಬಂದವಳು ತನ್ನ ಅಜ್ಜಿ ರಾಶಿ ಹಾಕಿದ್ದ ಬಟ್ಟೆಯನ್ನು ತೊಳೆದು ಪಾತ್ರೆಗಳನ್ನೆಲ್ಲವನ್ನೂ ಬೆಳಗುವ ವೇಳೆಗಾಗಲೇ ಕತ್ತಲಾವರಿಸಿತ್ತು. ಇಂದು ಅವಳ ಮನಸ್ಸಿಗೆ ಬಹಳವೇ ಬೇಸರವಾಗಿತ್ತು. ತನ್ನ ತಾಯಿ ಮಾಡಿದ ತಪ್ಪಿಗೆ ಎಲ್ಲರಿಂದ ಅದೆಷ್ಟು ನಿಂದನೆ ಮಾತುಗಳನ್ನು ಕೇಳುತ್ತಿದ್ದಾಳೆ ಹುಡುಗಿ. ಬೇರೆಯವರು ಆಡುವ ಇಂತಹ ಮಾತುಗಳಿಗೆ ತಾನು ಯೋಚಿಸಬಾರದು ಎಂದು ಎಷ್ಟೋ ಬಾರಿ ತನ್ನ ಮನಸ್ಸಿಗೆ ಹೇಳಿಕೊಳ್ಳುತ್ತಾಳೆ. ಆದರೂ ಅವಳು ಕೂಡ ಭಾವನೆಗಳಿರುವ ಮನುಷ್ಯಳೇ ಅಲ್ಲವಾ? ಕೆಲವೊಂದು ಬಾರಿ ಈ ರೀತಿಯ ಮಾತುಗಳು ಅವಳನ್ನು ಜೀವಸಹಿತ ಸುಟ್ಟಂತೆ ಎನಿಸುತ್ತದೆ. ಅದೇ ಯೋಚನೆಯಲ್ಲಿ ಬಾವಿಯ ಕಟ್ಟೆಯ ಮೇಲೆ ಮಲಗಿದಳು. ಆಗ ತಾನೇ ಮುಸ್ಸಂಜೆ ಕಳೆದು ಕತ್ತಲು ಆವರಿಸುತ್ತಿದ್ದರಿಂದ ತಂಗಾಳಿ ತಂಪಾಗಿ ಬೀಸುತ್ತಿತ್ತು. ಆದರೆ ಆ ಕಟ್ಟೆ ಬೆಳಗ್ಗೆಯಿಂದ ಬಿಸಿಲಿನ ತಾಪಕ್ಕೆ ಬೆಂದಿದ್ದರಿಂದ ಬೆಚ್ಚಗಿನ ಅನುಭವವನ್ನು ಕೊಡುತ್ತಿತ್ತು. ಮೈಯಿಗೆ ಬೆಚ್ಚಗಾಗುತ್ತಿದ್ದರೆ ಮೇಲೆ ತಂಗಾಳಿ ತಂಪೆರೆಯುತ್ತಿತ್ತು. ನನ್ನನ್ನು ಯಾರು ಎಷ್ಟು ನಿಂದಿಸಬಹುದು? ಆದರೆ ನನ್ನ ಈಗಿನ ಈ ಸ್ಥಿತಿಗೆ ನೀನೊಬ್ಬಳೇ ಕಾರಣ. ನೀನೊಬ್ಳು ಸರಿಯಾಗಿದ್ದಿದ್ರೆ ನನ್ನನ್ನು ಯಾರೂ ಹೀಗೆ ನಿಂದಿಸಿ ಚುಚ್ಚಿ ಮಾತಾಡ್ತಾ ಇರಲಿಲ್ಲ. ನೀನು ಗಂಡು ಮಗನನ್ನು ಬಿಟ್ಟು ಹೋಗಿದ್ರೆ ಈ ಸಮಾಜ ಅವನಿಗೆ ಏನೂ ಹೇಳ್ತಾ ಇರಲಿಲ್ವೇನೋ. ಆದರೆ ನೀನು ಬಿಟ್ಟು ಹೋಗಿರೋದು ಹೆಣ್ಣು ಮಗಳನ್ನು. ಮೊದಲೇ ಎಲ್ಲ ಸರಿಯಾಗಿರುವ ಹೆಣ್ಣು ಮಕ್ಕಳನ್ನೇ ನಿಂದನೆ ಮಾಡೋ ಅಂಥ ಸಮಾಜ ನನ್ನನ್ನು ಬಿಡುತ್ತಾ ಹೇಳು? ಕೆಲವೊಮ್ಮೆ ನನಗೆ ಎಷ್ಟು ಕೋಪ ಬರುತ್ತದೆ ಅಂದರೆ ನಿನ್ನ ಎದುರಿಗೆ ನಿಂತು ಕಣ್ಣಲ್ಲಿ ಕಣ್ಣಿಟ್ಟು ನನಗೆ ಈ ಶಿಕ್ಷೆ ಕೊಟ್ಟು ನೀನು ಯಾಕೆ ಹೋದೆ ಅಂತ ಕೇಳಬೇಕು. ನಾನೇನು ನಿನಗೆ ಜನ್ಮ ಕೊಡು ಅಂತ ಕೇಳಿರಲಿಲ್ಲ. ಜನ್ಮ ನೀಡಿ ನನ್ನನ್ನು ಬಿಟ್ಟು ಯಾಕೆ ಹೋದೆ ಎಂದು ಗಂಟಲು ಬಿರಿಯುವ ಹಾಗೆ ಕೂಗಬೇಕು. ಆದರೆ ಅದು ನನ್ನಿಂದ ಸಾಧ್ಯವಾಗುತ್ತಿಲ್ಲ ಎಂದು ಹೇಳಿಕೊಂಡವಳು ಅವಳಿಗೆ ಅವಳೇ ಸಮಾಧಾನ ಮಾಡಿಕೊಂಡಳು. ತನ್ನ ದುಃಖವನ್ನು ಯಾರಿಗಾದರೂ ಹೇಳಬೇಕು, ಅವರು ನನಗೆ ಸಮಾಧಾನ ಮಾಡಬೇಕು ಎಂದು ಹಂಬಲಿಸುತ್ತಿದ್ದಾಳೆ ಹುಡುಗಿ. ಆದರೆ ಆ ರೀತಿಯ ಸಮಾಧಾನ ಮಾಡಿ ಸಾಂತ್ವನದ ಹೆಗಲು ನೀಡುವ ಜೀವ ಅವಳಿಗೆ ಇನ್ನೂ ಸಿಕ್ಕಿಲ್ಲ. ಬೀಸುತ್ತಿದ್ದ ತಂಗಾಳಿಗೆ ಮುಖ ಒಡ್ಡಿ ಹಾಗೆ ಕಣ್ಣು ಮುಚ್ಚಿದರೆ ಆಗಲೇ ಅಲ್ಲಿಯೇ ನಿದ್ರಾದೇವಿ ಅವಳನ್ನು ಆವರಿಸಿದಳು. ಅಯ್ಯೋ ಅಯ್ಯೋ ಹಾಳಾದವಳೆ, ಆಗಲೇ ಊಟ ಮಾಡೋ ಹೊತ್ತಾಗಿದೆ. ಅಡುಗೆ ಮಾಡೋದು ಬಿಟ್ಟು ಮಹಾರಾಣಿ ಮೊಮ್ಮಗಳ ಹಾಗೆ ಇಲ್ಲಿ ಬಂದು ಮಲಗಿದ್ದೀಯಾ, ಅದು ಇಷ್ಟೊತ್ತಿನಲ್ಲಿ. ಈ ಸರಿ ರಾತ್ರಿನಲ್ಲಿ ಇಲ್ಲಿ ಮಲಗಿದ್ದೀಯಲ್ಲ, ನಿನಗೇನಾದರೂ ಆಗಿ ಅದನ್ನು ನಮ್ಮ ತಲೆ ಕಟ್ಟಬೇಕು ಅಂತ ಯೋಚಿಸ್ತಿದ್ದೀಯಾ ಎಂದು ಒಂದೇ ಸಮನೆ ಕೂಗಾಡಿದರು ಅವಳ ಅಜ್ಜಿ ಸುಲೋಚನಾ. ಅವರ ಕೂಗಾಟಕ್ಕೆ ಹೆದರಿ ಬೆಚ್ಚಿದವಳು ಒಡನೆ ಎದ್ದು ಕುಳಿತಿದ್ದಳು.
ಅಯ್ಯೋ, ಅದೇನು ನಿದ್ದೆ ಆವರಿಸ್ಬಿಡ್ತು ನನ್ನನ್ನು. ತಂಪಾದ ಗಾಳಿಯಲ್ಲಿ ಎಷ್ಟು ಬೇಗ ನಿದ್ದೆ ಬಂದ್ಬಿಟ್ಟಿದೆ. ಕೆಲವೊಮ್ಮೆ ಕಷ್ಟದಲ್ಲಿ ಕಣ್ಣು ಮುಚ್ಚಿ ಮಲಗಿದರೂ ಸಹ ನಿದ್ರೆ ಬರೋದಿಲ್ಲ. ಆದರೆ ಇಂದು ಎರಡೇ ನಿಮಿಷಕ್ಕೆ ನಿದ್ರೆ ಹೋಗಿದ್ದೀನಲ್ಲ. ತಾಯಿಯ ಮಡಿಲಿನಲ್ಲಿ ಮಲಗಿ ಜೋಗುಳವನ್ನು ಕೇಳ್ತಾ ಮಲಗಿದ ಹಾಗೆ ಅದೆಂತಹ ನಿದ್ದೆ ನನ್ನದು ಎಂದುಕೊಂಡವಳು, ತಾಯಿಯ ಮಡಿಲಿನಲ್ಲಿ ಮಲಗುವ ಅದೃಷ್ಟ ನನಗೆಲ್ಲಿದೆ, ತಾಯಿ ಪ್ರೀತಿ ಹೇಗಿದೆ ಅಂತ ತಿಳಿಯದೇ ಇರುವಂಥ ನತದೃಷ್ಟೆ ನಾನು ಎಂದುಕೊಂಡು ಒಳ ಹೋಗಿದ್ದಳು. ಆ ಜಾಗವೇ ಹಾಗೆ, ಅವಳಿಗೆ ನೆಮ್ಮದಿ ಸಿಗುವ ಜಾಗ ಅದೊಂದೇ. ಬೆಳಿಗ್ಗೆ ಕಾಲೇಜಿಗೆ ಬಂದ ತಕ್ಷಣ ಚರಿತಾಳಿಗೆ ಶ್ರೀ ಮನೆಯಲ್ಲಿ ನಡೆದ ಎಲ್ಲ ವಿಚಾರವನ್ನು ಹೇಳಿದ್ಲು. ಅಲ್ಲ ಧೃತಿ, ಅವರ ಮನೆಗೆ ಮಾತಾಡೋದಕ್ಕೆ ಅಂತ ಹೋಗಿ ಅವರ ಮಾತುಗಳನ್ನೆಲ್ಲ ಕೇಳಿ ಸುಮ್ಮನೆ ಬಂದಿದ್ದೀಯಲ್ಲ, ನೀನು ಕೂಡ ಮಾತಾಡಬೇಕಾಗಿತ್ತು ಅಲ್ವಾ ಎಂದಳು ಚರಿತಾ. ಎಲ್ಲ ರೀತಿಯ ನಿಂದನೆಗಳನ್ನು ಮಾತುಗಳನ್ನು ಅವರೇ ಆಡ್ತಾ ಇರಬೇಕಾದ್ರೆ ನನಗೆ ಆಡಲು ಮಾತುಗಳು ಇನ್ನೆಲ್ಲಿ ಉಳಿತಿತ್ತು ಚರಿತಾ, ಅದಕ್ಕೆ ಸುಮ್ಮನಾದೆ. ಹಾಗೆ ಅಂತಹ ಅನಾಗರಿಕರ ಮುಂದೆ ಮಾತನಾಡುವುದು ವ್ಯರ್ಥ ಅನ್ನಿಸ್ತು ಎಂದಳು. ಹಾಗಲ್ಲ ಧೃತಿ, ನಿನ್ನ ಪ್ರೀತಿಯನ್ನು ಪಡೆದುಕೊಳ್ಳೋದಕ್ಕೆ ನೀನೇ ಸೋಲ್ಬೇಕು. ಹೆಣ್ಣು ಮಕ್ಕಳಾದ ನಾವೇ ಸೋತು ತಲೆ ತಗ್ಗಿಸ್ಬೇಕು ಧೃತಿ. ನೀನು ಅವರನ್ನು ಕನ್ವಿನ್ಸ್ ಮಾಡಿದರೆ ಖಂಡಿತ ಅವರು ಒಪ್ತಿದ್ರೇನೋ ಎಂದಳು. ಹೆಣ್ಣು ಮಗಳಾದ ತಕ್ಷಣ ನಾವೇ ಯಾಕೆ ಎಲ್ಲವನ್ನು ತಲೆಬಾಗಬೇಕು ಚರಿತಾ? ಆ ರೀತಿ ತಲೆಬಾಗಿ ಮಾತನಾಡೋದಕ್ಕೆ ನನಗೆ ಬರೋದಿಲ್ಲ, ಅದರ ಅವಶ್ಯಕತೆಯೂ ನನಗಿಲ್ಲ ಎಂದು ಕೋಪದಲ್ಲಿಯೇ ಹೇಳಿದಳು. ಧೃತಿಯ ವ್ಯಕ್ತಿತ್ವ ತಿಳಿದಿದ್ದ ಚರಿತಾ ಇನ್ನೇನು ಮಾತನಾಡದೆ ಹಾಗೆ ಸುಮ್ಮನಾದಳು. ಧೃತಿಯ ವ್ಯಕ್ತಿತ್ವವೇ ಹಾಗೆ, ಯಾರ ಮುಂದೆಯೂ ತಲೆಬಾಗಿಸಿ ಬೇಡುವುದಿಲ್ಲ. ತನಗೆ ಏನು ಅನಿಸುತ್ತದೆಯೋ ಹಾಗೆ ಮಾಡುತ್ತಾಳೆ. ತಾನು ಹೇಗೆ ಇರಬೇಕು ಎಂದುಕೊಳ್ಳುತ್ತಾಳೋ ಹಾಗೆ ಇರುತ್ತಾಳೆ ಕೂಡ. ಎಷ್ಟೇ ಸಮಸ್ಯೆಗಳು ಬಂದರೂ ಅದನ್ನು ಧೈರ್ಯವಾಗಿ ನಿಂತು ಎದುರಿಸುತ್ತಾಳೆ. ಧೃತಿ ಕಾಲೇಜು ಮುಗಿಸಿಕೊಂಡು ಎಷ್ಟೊತ್ತಿಗೆ ಹೊರಗೆ ಬರುತ್ತಾಳೋ ಎಂದು ಅವಳಿಗೋಸ್ಕರ ಕಾಲೇಜಿನ ಗೇಟಿನ ಮುಂದೆಯೇ ಕಾಯುತ್ತಾ ನಿಂತಿದ್ದನು ಶ್ರೀ. ಧೃತಿ ಹೊರಗೆ ಬಂದವಳಿಗೆ ಶ್ರೀ ನಿಂತಿರುವುದನ್ನು ನೋಡಿ ನೋಡದಿರುವ ಹಾಗೆ ಮುಂದೆ ಹೋಗುತ್ತಿದ್ದವಳನ್ನು ಧೃತಿ ಎಂದು ಕರೆದಿದ್ದನು. ಅವನ ಮಾತು ತನಗೆ ಕೇಳಿಸಲೇ ಇಲ್ಲ ಎಂದು ಮುಂದೆ ಹೋದವಳನ್ನು ಓಡಿ ಹೋಗಿ ಅಡ್ಡಗಟ್ಟಿ, ಧೃತಿ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ಎಂದನು. ನನಗೆ ಟೈಮ್ ಇಲ್ಲ, ಅದೇನು ಬೇಗ ಹೇಳು ಎಂದು ಕೈಕಟ್ಟಿ ನಿಂತು ಹೇಳಿದಳು. ಅದು ಅಮ್ಮ ತುಂಬ ಹಠ ಮಾಡ್ತಾ ಇದ್ದಾರೆ ಎಂದು ಮೆಲುಧ್ವನಿಯಲ್ಲಿ ತಡೆ ತಡೆದು ನುಡಿದಿದ್ದನು. ಅವನು ಏನು ಹೇಳಲು ಬರುತ್ತಿದ್ದಾನೆ ಎಂದು ಈಗಾಗಲೇ ಅರ್ಥವಾಗಿ ಹೋಗಿತ್ತು ಅವಳಿಗೆ. ನಿಮ್ಮಮ್ಮ ಹಠ ಮಾಡಿದ್ರೆ ಅದಕ್ಕೆ ನಾನೇನು ಮಾಡೋದಕ್ಕಾಗುತ್ತೆ? ಹೋ, ನಾನು ನಿನ್ನೆನಪಿನಲ್ಲಿ ಅಳ್ತಾ ಮೂಲೆಯಲ್ಲಿ ಕುಳ್ತಿರ್ತೀನಿ, ಈ ರೀತಿ ಹೇಳಿ ನನಗೆ ಸಮಾಧಾನ ಮಾಡಿ ಹೋಗೋದಕ್ಕೆ ಬಂದಿದ್ದೀಯಾ? No, never. ಈ ಧೃತಿ ಎಲ್ಲ ಹುಡುಗಿಯರಂತಲ್ಲ. ನಿಮ್ಮ ಮನೆಯಲ್ಲಿಯೇ ನಿನ್ನ ಹಾಗೂ ನಿನ್ನ ನೆನಪುಗಳನ್ನು ಕಿತ್ತು ಬಿಸಾಕ್ ಬಂದಿದ್ದೀನಿ. ನಿನಗೆ ನಾನು ಬೇಡ. ನಿನ್ನ ತಾಯಿಗೋಸ್ಕರ ನೀನು ಬೇರೆ ಮದುವೆಯಾಗಿ ಸುಖವಾಗಿರ್ತೀಯ ಅಂದರೆ ನನಗೆ ನೀನು ಯಾಕೆ ಬೇಕು? ನೀನಿಲ್ಲದೆ ಹೋದರೆ ನಾನು ಬದುಕೋದಿಲ್ಲ, ಸಾಯ್ತೀನಿ ಅನ್ನೋವಳಲ್ಲ ನಾನು. ನೀನು ಇಲ್ಲದೆಯೂ ಕೂಡ ನಾನು ತುಂಬ ಚೆನ್ನಾಗಿ ಬದುಕಬಲ್ಲೆ. ಇನ್ಮುಂದೆ ಹಾಗೆ ಬದುಕ್ತೀನಿ ಕೂಡ. ಇನ್ನೊಮ್ಮೆ ನನ್ನನ್ನು ಮಾತನಾಡಿಸುವ ತೊಂದರೆ ತೆಗೆದುಕೊಳ್ಬೇಡ ಎಂದು ಹೇಳಿದವಳು ಅಲ್ಲಿಂದ ಬಿರುಸಾಗಿ ಹೊರಟಿದ್ದಳು. ಅವಳ ಒಂದೊಂದು ಮಾತು ಬಾಣದಂತಿದ್ದ ದಂತಿದ್ದವು. ಅವಳ ಮಾತಿನಲ್ಲಿ ಅದೆಷ್ಟು ಗಟ್ಟಿತನವಿತ್ತು. ಶ್ರೀಪಾದ್ ಒಂದು ಕ್ಷಣ ದಂಗಾಗಿ ಹೋಗಿದ್ದನು.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.